ನಮಸ್ಕಾರ, ನನ್ನ ಹೆಸರು BALASUBRAMANYA ಅಂತ. ನಾನು ಮೂಲತಃ ಅರಕಲಗೂಡು, ಹಾಸನ ಜಿಲ್ಲೆಯವನು. ನಾನು ಅಮೆರಿಕದಲ್ಲಿ ಜಗ್ವಾರ್ ಲ್ಯಾಂಡ್ ರೋವರ್, ಫೋರ್ಡ್, ಹಾಂಡಾ ಈ ತರ ಕಂಪ್ನಿಗೆ ಒಂದು 15 ವರ್ಷ ಕಾರ್ ಡಿಸೈನ್ ಮಾಡ್ತಾ ಇದ್ದೆ. ನನ್ನ ತೋಟ ಅರಕಲಗೂಡು ಇದ್ದಿದ್ದು, ಅಲ್ಲಿ ಜನ ಮರಕ್ಕೆ ಹತ್ತಿ ನೆಲಕ್ಕೆ ಬೀಳ್ತಾ ಇದ್ರು. ಸೊ ಆ ಸಮಸ್ಯೆ ನಾನು ನನ್ನ ತಂದೆಯವ್ರ ತೋಟನ ಅಲ್ಲಿಂದ ನೋಡ್ಕೊಳ್ಳುವಾಗ ಬಂದು, ಜನ ತಮ್ಮ ಜೀವನ ಏನಕ್ಕೆ ಲೈಫ್ ರಿಸ್ಕ್ ಮಾಡ್ಕೋತಾರೆ ಅಂತ, ಅದನ್ನ ನೆಲ ಮರಕ್ಕೆ ಹತ್ತದೇನೆ ಹೆಂಗೆ ಕೆಲಸ ಮಾಡ್ಬೋದು ಅಂತ ನಾನು ಯೋಚಿಸಿ, ಈ ಟ್ರೀ ಬೈಕು, ಆಮೇಲೆ ಬೇರೆ ಮರ ಹತ್ತಕ್ಕೆ ಟ್ರೀ ಕ್ಲೈಂಬರ್ ಅಂತ ಎಲ್ಲ ಬರುತ್ತೆ, ಅದನ್ನೆಲ್ಲ ತಗೊಳಕ್ಕೆ ನಾನು ಹೋಗ್ತಾ ಇದ್ದೆ. ಬಟ್ ಯಾವುದೇ ಒಂದು ಎಕ್ವಿಪ್ಮೆಂಟ್ ಅಲ್ಲಿ ನಾವು ಮರ ಹತ್ತು ಬಿಟ್ರೆ ಅವಾಗ ನಮ್ಗೆ ಲೈಫ್ ರಿಸ್ಕ್ ಆಗುತ್ತೆ, ಹಂಗೆ ಅಥವಾ ಕೆಲಸ ಮಾಡಂಗೆ ಇರಬೇಕು. ಸೊ ಅವಾಗ ನನಗೆ ಬಂದಿದ್ದ ಐಡಿಯಾ, ಈ ತರ ಟೆಲಿಸ್ಕೋಪಿಕ್ ಪೈಪ್ ಅಲ್ಲಿ ನಾವು ತುದಿಗೆ ಈ ತರ ಕತ್ತಿ ಕಟ್ಟಿದ್ರೆ ಅಥವಾ ನಾಸಲ್ ಕಟ್ಟಿದ್ರೆ ಇದು ಸ್ಟೆಪ್ ಬೈ ಸ್ಟೆಪ್ ಇದನ್ನ ಈ ತರ ಲೆಂತ್ ಮಾಡ್ಕೊಳ್ತಾ ಹೋಗ್ಬೋದು. ಇದು ನೀವು 25 ಅಡಿಯಿಂದ ಒಂದು 60, 70, 80 ಅಡಿ ತನಕನೂ ಇದನ್ನ ಹೈಟ್ ಮಾಡ್ಕೊಂಡು, ಇದೆಲ್ಲ ನೋಡಿ ಒಂದೇ ಕೈಯಲ್ಲಿ ಹಿಡ್ಕೊಂಡು ಆಪರೇಟ್ ಮಾಡುವಂತದ್ದು. ಇದರಲ್ಲಿ ನೀವು ಅಡಿಕೆ, ತೆಂಗು, ಮಾವು, ಹಲಸು ಈ ತರ ಯಾವುದೇ ಎತ್ತರದ ಮರಗಳಿಗೆ ಕುಯ್ಲು ಅಥವಾ ನಾಸಲ್ ಫಿಟ್ ಮಾಡ್ಕೊಂಡ್ರೆ ಸ್ಪ್ರೇ ಎರಡೂ ಇದಕ್ಕೆ ಯೂಸ್ ಆಗುತ್ತೆ. ಈಗ ನಮ್ಮ ಕರ್ನಾಟಕದಲ್ಲಿ ಈ ಎಕ್ವಿಪ್ಮೆಂಟ್ ಇಂದ ಕನಿಷ್ಠ 500ರಿಂದ 800 ಜನ ಮರ ಹತ್ತಿ ಕೆಳಗ್ ಬಿದ್ದು ಜೀವ ಕಳ್ಕೊಳ್ತಾ ಇರೋದು ಜೀವ ಉಳಿತಾ ಇದೆ. ಹಾಗೆ ಅಡಿಕೆ ಬೆಳೆಗಾರರಿಗೆ ಒಂದು ಕನಿಷ್ಠ ಅಂತಂದ್ರೆ ಕರ್ನಾಟಕದಲ್ಲಿ ಒಂದು 5,000 ಕೋಟಿಯಷ್ಟು ಅಡಿಕೆ ಉಳಿತಾಯ ಆಗ್ತಾ ಇದೆ ಕೊಳೆ ರೋಗದಿಂದ. ನಮ್ಮನ್ನ ಸಂಪರ್ಕಿಸಬೇಕಾದ್ರೆ ನೀವು ನಮ್ಮ ಫೋನ್ ನಂಬರ್ 7259350487 ಅಥವಾ 9606142520 ಈ ನಂಬರ್ಗೆ ಸಂಪರ್ಕಿಸಿ. ಈ ಎಕ್ವಿಪ್ಮೆಂಟ್ಗೆ ಗೌರ್ಮೆಂಟ್ ಇಂದಾನು ಸಬ್ಸಿಡಿ ಇದೆ. ತಾವು ನಮ್ಮಲ್ಲಿ ಖರೀದಿಸಿ ತೋಟಗಾರಿಕಾ ಇಲಾಖೆಯಲ್ಲಿ ಅರ್ಜಿ ಕೊಟ್ರೆ ನಿಮಗೆ 40ರಿಂದ 50% ಸಬ್ಸಿಡಿನೂ ಸಿಗುತ್ತೆ. ಧನ್ಯವಾದ. ಇದು 25 ಫೀಟ್ ಇಂದ ಒಂದು 80 ಫೀಟ್ ತನಕನೂ ಕೆಲಸ ಆಗುತ್ತೆ. ಅಂಡ್ ಕರ್ನಾಟಕದ ಪ್ರತಿ ತಾಲೂಕಲ್ಲೂ ಇದೆ. ಅದಲ್ಲದೆ ಇಂಡಿಯಾದಲ್ಲಿ 6 ಸ್ಟೇಟ್ ಅಲ್ಲಿ ಕೊಡ್ತಾ ಇದೀವಿ. ಕೇರಳ, ಗೋವಾ, ಮಹಾರಾಷ್ಟ್ರ, ಆಂಧ್ರ, ತಮಿಳುನಾಡು ಎಲ್ಲ ಕಡೆ ಕೊಡ್ತೀವಿ. ಒಂದು 25,000 ದೋಟಿ ಕೊಟ್ಟಿದ್ದೀವಿ. ನಾವೇ ಫಸ್ಟ್ ಇಂಡಿಯಾದಲ್ಲಿ ಈ ಮೆಥಡಾಲಜಿ ಅಥವಾ ಒಂದು ಮಾದರಿಯನ್ನು ತಂದಿದ್ದು. ನಮಗ್ ತುಂಬಾ ಖುಷಿ ಏನಪ್ಪಾ ಅಂತಂದ್ರೆ, ಇನ್ ಮುಂದೆ ಇಡೀ ಇಂಡಿಯಾದಲ್ಲಿ ಯಾರು ಮರ ಹತ್ತೋದು ಅವಶ್ಯಕತೆ ಬರೋದಿಲ್ಲ. ಸೊ ಒಂದು ದೇಶದ ಪದ್ಧತಿಯನ್ನು ಬದಲಾಯಿಸೋದು ಕರ್ನಾಟಕದಿಂದ ಸ್ಟಾರ್ಟ್ ಆಯ್ತು. ಇದು ಕರ್ನಾಟಕಕ್ಕೆ ತುಂಬಾ ಹೆಮ್ಮೆ ವಿಚಾರ.
ಬೇರೆ ಯಾವ ಪ್ರಾಡಕ್ಟ್?
ನಮ್ಮ ಹತ್ರ ನೆಕ್ಸ್ಟ್ ಈಗ ಕಳೆ ಹೊಡೆಯೋ ಯಂತ್ರಕ್ಕೆ ಹೆಗಲ ಮೇಲೆ ಹಾಕೊಂಡು ಕೆಲಸ ಮಾಡ್ತಾ ಇದ್ವಿ. ಅದನ್ನ ಹೆಗಲ್ಗೆ ಒಂದು ವೈಬ್ರೇಷನ್ ಆಗುತ್ತೆ ಮತ್ತೆ ಸುಸ್ತಾಗುತ್ತೆ ಲೇಬರರ್ಸ್ಗೆ. ಅದನ್ನ ಮನಗಂಡು ಈಗ ನಾನು 3 head 2 head brush cutter ಅಂತ ಮಾಡಿದ್ದೀನಿ, ಅದನ್ನ ತೋರಿಸ್ತೇನೆ. ಯಶ್ಪಾಲ್ಜಿ, ಇದನ್ನ ಇಟ್ಕೊಳ್ಳಿ ಹಂಗೇನೆ. ಇಲ್ಲಿ ನೀವೇನ್ ನೋಡ್ತಾ ಇದ್ದೀರಲ್ಲ, ಸಿಂಗಲ್ ಬುರುಡೆದು ಆಲ್ರೆಡಿ ಚೈನಾ, US, Europe ಅಲ್ಲಿ ಆಲ್ರೆಡಿ ಇನೋವೇಷನ್ ಆಗಿತ್ತು. ಅದ್ರಲ್ಲಿ ಏನಂದ್ರೆ ಒಂದೇ ಅಡಿ ಕಟ್ ಆಗತ್ತೆ. ಅವಾಗ ನಮ್ಗೆ ಕಾರ್ಯಕ್ಷಮತೆ ಅಥವಾ ಎಫಿಷಿಯನ್ಸಿ ಕಡಿಮೆ. ಈಗ 3 ಬುರುಡೆ ಹಾಕೋದ್ರಿಂದ ನಿಮ್ಗೆ 3 ಅಡಿ ಒಟ್ಟಿಗೆ ಕಟ್ ಆಗತ್ತೆ. ಅದ್ರ ಜೊತೆಗೆ ಇದನ್ನ ಹೆಗಲ್ ಮೇಲೆ ಹಾಕೊಳ್ಳೋ ಅವಶ್ಯಕತೆ ಇಲ್ಲ. ಇದನ್ನ ಇವಾಗ ನೋಡಿ, ನಾನು ಒಂದೇ ಬೆರಳಲ್ಲಿ ಹಿಡ್ಕೊಂಡು ಆಪರೇಟ್ ಮಾಡ್ತಾ ಇದ್ದೀನಿ. ಮುಂದೆ ಹಿಂದೆ ಮಾಡೋದಕ್ಕೆ ಒಂದೇ ಬೆರಳು ಸಾಕು. ಸೊ ಇದು ನಿಮ್ಗೆ ತುಂಬಾ ಸುಲಭ. ಇದನ್ನ ನಿಮ್ಗೆ ಸ್ಟಾರ್ಟ್ ಮಾಡಿ ತೋರಿಸ್ತೀನಿ.
ಕೊಟ್ರೆ ಸರ್ ಇದು?
ಸೊ ಇದು ಬಂದು ನಿಮ್ಗೆ ಕಾಸ್ಟು 35,000 ಆಗುತ್ತೆ. ಇದರಲ್ಲಿ ನಿಮ್ಗೆ ಒಂದು ಸಿಂಗಲ್ ಬುರುಡೆ ಬ್ರಷ್ ಕಟರ್ ಅಲ್ಲಿ 6 ತಾಸಿನ ಕೆಲಸ ಇದ್ರಲ್ಲಿ 3 ತಾಸಲ್ಲಿ ಆಗುತ್ತೆ.
ಅಂದ್ರೆ ಒಂದು ಬಾರಿಗೆ ಒಂದು 2.5ರಿಂದ 3 ಅಡಿ ಕವರ್ ಆಗುತ್ತೆ.
3 ಅಡಿ ಕವರ್ ಆಗುತ್ತೆ. ಆಮೇಲೆ ತಳ್ಕೊಂಡು ಹೋಗೋದು, ಯಾಕಂದ್ರೆ ಹೆಗಲ್ ಮೇಲೆ ಹಾಕೊಂಡ್ರೆ ಅವರು ಬ್ರೇಕ್ ತಗೋತಾ ಇರ್ಬೇಕು.
ಓಕೆ.
ಇದರಲ್ಲಿ ಬ್ರೇಕ್ ತಗೊಳ್ಳೋ ಅವಶ್ಯಕತೆ ಬರೋದಿಲ್ಲ. ಸೊ ಸ್ವಂತ ಕೆಲಸ ಮಾಡೋರ್ಗೂ ಅನುಕೂಲ, ಬಾಡಿಗೆ ಹೊಡೆಯೋರ್ಗೂ ಅನುಕೂಲ. ಅಂಡ್ ಇದ್ರಲ್ಲಿ ಮುಖ್ಯವಾದ ಇನ್ನೊಂದು ಪ್ರಶ್ನೆ ಏನ್ ಬರುತ್ತೆ ಅಂದ್ರೆ, 3 ಅಡಿ ಇದು ಕಟ್ಟಾಗುವಾಗ ನೆಲ ಸಮತಟ್ಟಾಗಿರ್ಬೇಕು. ನಮ್ಮ ಮಲೆನಾಡು ಪ್ರದೇಶದಲ್ಲಿ ಉಬ್ಬು ತಗ್ಗು ಇರುತ್ತೆ, ಗುಂಡಿಗಳಿರುತ್ತೆ. ಅದಕ್ಕೆ ಏನ್ ಮಾಡ್ಬೇಕು ಅಂತಂದ್ರೆ 2 ಹೆಡ್. ಇಲ್ಲಿ ನೀವೇನ್ ನೋಡ್ತಾ ಇದ್ದೀರಲ್ಲ, ಇದು ಬಂದ್ಬಿಟ್ಟು 2 ಹೆಡ್ ಕಾನ್ಸೆಪ್ಟ್. ಇದ್ರದ್ದೇನು
ಹೆಚ್ಚು ಕಮ್ಮಿ ಇದು ಆಗುತ್ತೆ.
ಆಗತ್ತೆ, ಯಾಕಂದ್ರೆ 3 ಅಡಿ ಇದು ಸ್ಟ್ರೈಟ್ ಆಗಿ ತಳ್ಕೊಂಡು ಹೋಗೋದು. ಇದರಲ್ಲಿ ಲೆಫ್ಟ್ ರೈಟ್ ಮೂವ್ಮೆಂಟ್ ಹಿಂಗೆ ಹಿಂಗೆ ಅಪ್ ಡೌನ್ ಹಿಂಗೆ ಮಾಡ್ಕೊಂಡು ಲೆಫ್ಟ್ ರೈಟ್ ಮಾಡ್ಕೊಂಡು ಹೊಡೆಯುವಂತದ್ದು.
ಸರ್, ಅದು ಸತ್ಯ ಉದ್ದ.
ಆಮೇಲೆ ಸೊ ಈ ತರ ಕಾನ್ಸೆಪ್ಟ್ ಇದು, ಹಿಂಗೆ ಲೆಫ್ಟ್ ರೈಟ್ ಮೂವ್ ಮಾಡ್ಕೊಂಡು ಹೊಡೆಯುವಂತದ್ದು.
ಅಂದ್ರೆ ನಿಮ್ಮ ಕಾನ್ಸೆಪ್ಟ್ ಅಲ್ಲಿ ಏನು ಅಂತ ಹೇಳಿದ್ರೆ, ಈಗ ಮನೆಯಲ್ಲಿ ಹೆಣ್ಮಕ್ಳಿದ್ರು ಇದ್ರಲ್ಲಿ ಕೆಲಸ ಮಾಡ್ತಾರೆ, ಯಾರೇ ಒಂದು ರಿಸ್ಕ್ ಇಲ್ದಿರಾಗೆ ಆರಾಮ್ಸೆ.
ಕರೆಕ್ಟ್, ಕೆಲಸ ಮಾಡ್ಬೇಕು. ಹೌದು. ಅಂಡ್ 2 ಹೆಡ್ ಪ್ರೈಸ್ ನಿಮ್ಗೆ 30,000 ಆಗುತ್ತೆ. 3 ಹೆಡೆಡ್ ನಿಮ್ಗೆ 35,000 ಆಗುತ್ತೆ.
ಅಂದ್ರೆ ಇಲ್ಲಿ ಬುಕ್ ಮಾಡ್ಕೊಂಡ್ರೆ ಏನಾದ್ರು ಆಫರ್ ಇದೆಯಾ?
ಹೌದು, ಆಕ್ಚುಲಿ 45,000 ನಾವು ಇಲ್ಲಿ 10,000 ಡಿಸ್ಕೌಂಟ್ ಕೊಡ್ತಾ ಇದೀವಿ. ಇಲ್ಲಿ ಬುಕ್ ಮಾಡಿದ್ರೆ ಅಥವಾ ನಿಮ್ ಚಾನಲ್ ಅವ್ರ ಹೆಸರು ಹೇಳಿದ್ರೆ ನಮ್ಗೆ 35,000 10,000 ಡಿಸ್ಕೌಂಟ್ ಕೊಟ್ಟು ಕೊಡ್ತಾ ಇದೀವಿ. Thank you.
ಸರ್ ನಮಸ್ತೆ.
ನಮಸ್ಕಾರ.
ಸರ್, ಇದು ಜೇನು ಕೃಷಿ ಅಂದರೆ ಜೇನು ಕೃಷಿ ಮಾಡಬೇಕಾಗಿರೋ ಬಗ್ಗೆ ಯಾವ ರೀತಿ ಟ್ರೈನಿಂಗ್ ಪ್ರೊವೈಡ್ ಮಾಡ್ತೀರಾ GKVKಯಿಂದ?
ಸೊ ನಮ್ಮ GKVKಯಲ್ಲಿ 2 ದಿನದ ತರಬೇತಿ ಕಾರ್ಯಕ್ರಮ ಇರ್ತದೆ. ಸೊ ನೀವು ಏನು ಆಸಕ್ತ ರೈತರು ಏನು ಜೇನು ಸಾಕಾಣಿಕೆ ಮಾಡಬೇಕು ಅಂತಿದ್ದೀರಾ, ಅವರೆಲ್ಲ ತಾವುಗಳು ಬಂದು ನಮ್ಮ ಒಂದು ವಿಭಾಗದಲ್ಲಿ ನಿಮ್ಮ ನಂಬರ್ಗಳನ್ನ ಎನ್ರೋಲ್ ಮಾಡೋದ್ರೆ ನಾವು ದಿನಾಂಕ ಏನು ತರಬೇತಿ ಕಾರ್ಯಕ್ರಮದ ದಿನಾಂಕವನ್ನು ನಾವು ನಿಗದಿ ಮಾಡಿ ನಿಮಗೆ ಫೋನ್ ಮಾಡಿ ಒಂದು ವೀಕ್ ಮುಂಚಿತವಾಗಿ ಫೋನ್ ಮಾಡಿ ನಿಮಗೆ ತರಬೇತಿನ ನಾವು ಯಾವತ್ತಿದೆ ಅಂತ ತಿಳಿಸ್ಕೊಡ್ತೀವಿ. ಅಥವಾ ಆವತ್ತು ಬಂದು ನೀವು ತರಬೇತಿಯಲ್ಲಿ ನೀವು ಭಾಗವಹಿಸ್ಬೋದು.
ಎಷ್ಟು ದಿನ ಟ್ರೈನಿಂಗ್ ಇರುತ್ತೆ ಸರ್?
ಇದು 2 ದಿನದ ತರಬೇತಿ ಕಾರ್ಯಕ್ರಮ ಇರ್ತದೆ.
ಓಕೆ, ಏನಾದರೂ ರಿಜಿಸ್ಟ್ರೇಷನ್ ಫೀಸು ಅಂಥದ್ದು ಏನಾದರೂ ಇರುತ್ತಾ?
ಫೀಸ್ ಇರುತ್ತೆ ನಿಮಗೆ. ಸೊ ಕೆಲವು ಸರಿ ನಿಮಗೆ ಉಚಿತವಾಗಿ ತರಬೇತಿ ಇರ್ತದೆ ಯಾವ್ದಾದ್ರು ಸ್ಕೀಮ್ಗಳಿದ್ದಾಗ, ಇಲ್ಲ ಅಂದರೆ ನೀವು ಪೇ ಮಾಡಿ ಬರಬೇಕಾಗುತ್ತೆ. 1,000 ರೂಪಾಯಿಗಳನ್ನ ನಾವು ನಿಗದಿ ಮಾಡಿರ್ತೀವಿ. ಅಂದರೆ ಇಲ್ಲೇ ಫುಡ್ ಎಲ್ಲ ಇಲ್ಲೇ ಇರ್ತದೆ ನಿಮಗೆ, ಮಧ್ಯಾಹ್ನದ ಊಟದ ವ್ಯವಸ್ಥೆ ಇರ್ಬೋದು, ಟ್ರೈನಿಂಗ್ದು ಸರ್ಟಿಫಿಕೇಟ್ ಕೊಡೋದ್ರಿಂದ ಪ್ರತಿಯೊಂದು ವ್ಯವಸ್ಥೆನೂ ಇಲ್ಲೇ ಇರ್ತದೆ.
ಸ್ಟೇಯಿಂಗ್ ಸಪೋಸ್ ದೂರದಿಂದ ಬಂದು
ಸ್ಟೇಯಿಂಗು ನಮ್ಮ ಯೂನಿವರ್ಸಿಟಿ ಗೆಸ್ಟ್ ಹೌಸಲ್ಲೇ ನೀವು ಸ್ಟೇನೂ ಇರ್ಬೋದು, ಇದೆ, ಅದಕ್ಕೂ ವ್ಯವಸ್ಥೆ ಇದೆ.
ಸಪೋಸ್ ಸರ್ ಯಾರಾದರೂ ಜೇನು ಕೃಷಿ ಮಾಡಿ ಇಲ್ಲಿ ಟ್ರೈನಿಂಗ್ ತೊಗೊಂಡಿರುವಂಥವ್ರಿಗೆ ಏನಾದರೂ ಬೇರೆ ಸ್ಕೀಮ್ಸಲ್ಲಿ ಏನಾದರೂ ಪ್ರೊವೈಡ್ ಮಾಡ್ತೀರಾ?
ಹೌದು, ಇದು ಈಗ ರೈತರು ಎಲ್ಲರನ್ನೂ ಸಹ ಇದನ್ನ ದುಡ್ಡು ಕೊಟ್ಟು ಖರೀದಿ ಮಾಡಲಿಕ್ಕೆ ಕೆಲವು ಕಡೆ ಸಾಧ್ಯವಾಗಲ್ಲ. ಅಂಥವಕ್ಕೆ ಏನು ಮಾಡಿದರೆ ನಮ್ಮ ಕರ್ನಾಟಕ ಸರ್ಕಾರದ ವತಿಯಿಂದ ಸಬ್ಸಿಡಿ ದರದಲ್ಲಿ, ಅಂದರೆ ಧನ ಸಹಾಯ ಅಡಿಯಲ್ಲಿ ನಿಮಗೆ ಉಚಿತವಾಗಿ ಬಾಕ್ಸ್ಗಳನ್ನ ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತಾ ಇದೆ. ತಾವು ಆ ಎಲ್ಲ ರೈತರುಗಳು ಸಹ ತಮ್ಮ ತೋಟಗಾರಿಕೆ ಇಲಾಖೆ ತಾಲೂಕು ವೈಸ್ ಏನಿದೆಯಲ್ಲ, ನಿಮ್ಮ ತಾಲೂಕಲ್ಲಿ ತೋಟಗಾರಿಕೆ ಇಲಾಖೆ ಮುಖಾಂತರ ಸಬ್ಸಿಡಿ ದರದಲ್ಲಿ ಬಾಕ್ಸ್ನ ನೀವು ಅಲ್ಲೂ ಖರೀದಿ ಮಾಡ್ಬೋದು.
ಓಕೆ ಸರ್, ಅಲ್ಲಿ ಒಂದು ಕೆಲವು ಪೆಟ್ಟಿಗೆಗಳಿಗೆ ಎಲೆಕ್ಟ್ರಾನಿಕ್ ಡಿವೈಸ್ ಅಳವಡಿಕೆ ಮಾಡಿದ್ದೀರಾ, ಏನು ಅದು?
ಈಗ ಅದು ಅಡ್ವಾನ್ಸ್ ಟೆಕ್ನಾಲಜಿ, ರೈತರುಗಳಿಗೆ ಈ ಕಾಲೋನಿಗಳು ಕೆಲವು ಸಲ ಬಿಟ್ಟು ಹೋಗೋದು, ಸೊ ಮತ್ತೆ ಸರಿಯಾಗಿ ಡೆವಲಪ್ ಆಗದೆ ಇರೋದು, ಈ ಥರ ಎಲ್ಲಾನು ಸಮಸ್ಯೆಗಳು ಆಗ್ತಾ ಇದ್ದಾವೆ. ಯಾಕೆ ಏನು ಅಂತ ಅದು ತಿಳ್ಕೊಳ್ಳೋದಕ್ಕೆ ಅದೊಂದು ಸೆನ್ಸಾರ್ನ ಇವಾಗ ಹೊಸದಾಗಿ ನಾವು ಅದ್ರ ಅಳವಡಿಸಿದ್ದೀವಿ. ಅದ್ರ ಮುಖಾಂತರ ಅದು ಒಂದು ಟೆಂಪ್ರೇಚರ್ನ ಮೇಂಟೈನ್ ಮಾಡೋ ಮುಖಾಂತರ ಯಾವ ರೀತಿ ಅದು ಕಾರ್ಯನಿರ್ವಹಿಸ್ತದೆ ಕುಟುಂಬ ಅಂತ ಅನ್ನೋದನ್ನ ನಾವು ತಿಳ್ಕೊಳ್ಬೋದು.
ಇನ್ನು ಅದು ರಿಸರ್ಚ್ ಇದರಲ್ಲಿ ಇದೆಯಾ ಅದು?
ಹೌದು, ಇನ್ನ ಇಲ್ಲ.
ಇನ್ನೂ ಕಂಪ್ಲೀಟ್ ಆಗಿಲ್ಲ. ಓಕೆ ಸರ್, thank you. ನಿಮ್ಮ ಇದಕ್ಕೆ ಎಲೆಕ್ಟ್ರಾನಿಕ್ ಸಿಸ್ಟಮ್ ಏನೋ ಮಾಡಿದ್ದಾರೆ ಹೊಸ್ದಾಗಿ ಬಾಕ್ಸು, ಡೀಟೇಲ್ಸ್ನ ಮೇ ಬಿ ಅವ್ರನ್ನೇ ಕೇಳಬೇಕು ಅನಿಸುತ್ತೆ.
Damn.